ಹಾಯ್ ಹಲೋ ಎಲ್ರಿಗೂ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ ಅನುರಾಧ ಮೇಡಮ್ ಅವರು ಬಂದುಬಿಟ್ಟು ಇವಳು ಏನೋ ಮಾಡ್ತಾಳೆ ಅಂತೇಳಿ ತುಂಬಾ ಭಯ ಪಡ್ತಾ ಇರ್ತಾಳೆ. ನೋಡಿ, ಈ ಥರ ಏನಾದರೂ ಮಾಡದೇ ಇರೋ ಥರ ಕಾಪಾಡಪ್ಪ ದೇವರೇ ಅಂಥೇಳಿ ಅನುರಾಧ ಮೇಡಮ್ ಅವರು ತುಂಬ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಇಲ್ಲಿ ನೋಡಿದರೆ ಅನು ಅರುಂಧತಿ ಬಂದುಬಿಟ್ಟು ಆಯಮ್ಮ ಬಟ್ಟೆಗಳನ್ನೆಲ್ಲ ತೊಗೊಂಡ್ಬಿಟ್ಟು ಎಲ್ಲಿ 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 ಅಂಥೇಳಿ ಎಲ್ಲ ಬಟ್ಟೆಗಳನ್ನ ತೊಗೊಂಡ್ಬಿಟ್ಟು ಹೊರಗಡೆ ಹಾಕಬೇಕು ಅಂತ ಪ್ಲ್ಯಾನಿಂಗ್ ಮಾಡಿಬಿಟ್ಟು, ನೀನು ಈ ಥರ ಮಾಡಬಾರ್ದಿತ್ತು, ಮಾಡಿದ್ಯಲ್ಲ ಅಂತ, ಈಗ ಏನು ಮಾಡ್ತಾಯಿದೀಯ ನೀ, ಏನು ಮಾಡ್ತಾಯಿದೀಯ ಅಂಥೇಳಿ ಅವ್ರ ರೂಮಲ್ಲಿ ಬಂದುಬಿಟ್ಟು ಏನು ಮಾಡ್ತಾಯಿದೀಯ, ನನ್ನನ್ನು ಹೊರಗಡೆ ಹಾಕಬೇಕು ಅಂದ್ಕೊಂಡಿದ್ಯಾ ಹೇಗೆ ಅಂಥೇಳಿ ಆಯಮ್ಮ ಹೇಳ್ತಾ ಇರ್ತಾರೆ. ಅರುಂಧತಿ, ಹೌದು ನನ್ನ ಮಗನಿಗೆ ಏನು ಮಾತಾಡಿದೆ ನೀನು, ಸಾಯಿ ಅಂತ ಹೇಳ್ತೀಯಲ್ಲ, ನೀನು ಮಾತಾಡಿದ್ದು ತಪ್ಪಲ್ವಾ ಅಂತ ಹೇಳ್ಬಿಟ್ಟು ಮನೆಯವ್ರನ್ನೆಲ್ಲರನ್ನೂ ಅಲ್ಲೇ ಇರ್ತಾರೆ, ಮನೆಯವ್ರ ಮುಂದೆನೇ ಹೊರಟೋಗು ನೀನು, ಇಲ್ಲಿರೋಕ್ಕೆ ನಿನಗೆ ಜಾಗನೇ ಇಲ್ಲ, ನನ್ನ ಮನೇಲಿ ಅವಶ್ಯಕತೆಯೇ ಇಲ್ಲ ಇರೋದು, ನನ್ನ ಮಗನಿಗೆ ನೀನು ಸಾಯಿ ಅಂತ ಹೇಳ್ತೀಯ, ಅದೇಗೆ ಹೇಳಿದೆ ನೀನು, ನನ್ನ ಮಗನಿಗೆ ಹೇಳೋಕ್ಕೆ ಏನು ಅಧಿಕಾರ ಇದೆ ನಿನಗೆ, ಅಧಿಕಾರ ಯಾರು ಕೊಟ್ಟರು ಅಂತ ಅರುಂಧತಿ ಹೇಳ್ತಾ ಇರ್ತಾಳೆ ಆಯಮ್ಮನಿಗೆ. ಆಯಮ್ಮ ಬೇಜಾರಾಗಿರ್ತಾಳೆ ಏನಿದು ಅಂತ. ಈ ಕಡೆ ಸಾಹಿತ್ಯ ಕೂಡ ತುಂಬ ಶಾಕ್ ಆಗಿಬಿಟ್ಟಿರ್ತಾಳೆ, ಏನು ಅವ್ರ ತಾಯಿನೇ ಹೊರಗಡೆ ಹಾಕ್ತಾ ಇದ್ದಾಳೆ ಅಂತೇಳಿ ಸಾಹಿತ್ಯ ಕೂಡ ತುಂಬ ಬೇಜಾರಾಗಿರುತ್ತೆ, ಎಲ್ರಿಗೂ ಕೂಡ ಶಾಕ್ ಆಗಿಬಿಟ್ಟಿರುತ್ತೆ. ಈ ಥರ ಅರುಂಧತಿ ಹಸ್ಬೆಂಡ್ ಕೂಡ ಏ ಏನು ಮಾಡ್ತಾ ಇದೀಯ ನೀ, ಏನು ಮಾಡೋಕ್ಕೆ ಹೋಗಬೇಡ ಅಂಥೇಳಿ ರಾಜ್ ಅವ್ರು ಕೂಡ ಹೇಳ್ತಾ ಇರ್ತಾರೆ, ಹೋಗಲಿ ಬಿಡು ಅಂತ ಹೇಳಿಬಿಟ್ಟು. ಆದರೂ ಯಾರ ಮಾತನ್ನು ಕೇಳ್ತಾರೆ. ಅರುಂಧತಿ ಏನು ಮಾಡ್ತಾ ಇದೀಯ ನೀನು, ಇದೆಲ್ಲ ತಪ್ಪು ತಪ್ಪು ಅಂತ ಹೇಳ್ತಾ ಇರ್ತಾರೆ ಎಲ್ಲರೂ ಕೂಡ. ಆದರೂ ಕೂಡ ಅರುಂಧತಿ ಕೇಳ್ತಾನೆ ಇರಲ್ಲ. ಏನು ವನಜ ಕೂಡ ಹೇಳ್ತಾರೆ, ನೋಡು ನಿನ್ನ ತಾಯಿಯವರು ಈ ಥರ ಎಲ್ಲ ಮಾಡೋದು ತಪ್ಪು, ಆ ಥರ ಎಲ್ಲ ಮಾಡಬೇಡ, ಆ ಥರ ಮಾಡೋದು ತಪ್ಪಲ್ವಾ ಅಂತ ಹೇಳ್ತಾ ಇರ್ತಾರೆ. ವನಜ ಕೂಡ ಅವರ ರಾಜು ಅವರು ಕೂಡ ಹೇಳ್ತಾ ಇರ್ತಾರೆ, ಏ ಅಮ್ಮ ಅವರು ಆ ಥರ ಮಾಡಿದರೆ ಹೇಗೆ ನೀನು ಅಂತ ಎಲ್ಲ ಮನೆಯವರೆಲ್ಲರೂ ಕೂಡ ಹೇಳಿದ್ರು ಕೇ ಕೂಡ ಅರುಂಧತಿ ಕೇಳೋ ಸ್ಥಿತಿಲಿ ಇರಲ್ಲ. ಈ ಕಡೆ ಅವ್ರ ಮಾವ ಕೂಡ ನಿಮ್ಮ ತಾಯಿಯವ್ರನ್ನ ಇಷ್ಟೊತ್ತಲ್ಲಿ ಹೊರಗಡೆ ಹಾಕಿದರೆ ಎಲ್ಲಿ ಅಂತ ಹೋಗಬೇಕು ಅವರು ಅಂತ ಹೇಳ್ತಾ ಇರ್ತಾರೆ. ಆದರೂ ಕೂಡ ಅವಳು ಕೇಳ್ತಾನೆ ಇರಲ್ಲ, ಹೊರಗಡೆನೇ ಹಾಕಿಬಿಡ್ತಾಳೆ. ಆವಾಗ ಅರುಂಧತಿ ಹೊರಗಡೆ ಹಾಕಿ ನನ್ನ ಮಗನೇ ಸಾಯಿ ಅಂತ ಹೇಳ್ತೀಯಲ್ಲ ನೀನು ಅಂಥೇಳಿ ಹೊರಗಡೆ ಹಾಕಿರ್ತಾಳೆ. ತುಂಬಾ ಹತ್ಕೊಂತ ಹೊರಟೋಗ್ತಾಳೆ. ಆಯಮ್ಮ ಜೋರಾಗಿ ಅಳ್ತಾ ಇರ್ತಾಳೆ. ಮನೆಯವರು ಕೂಡ ಎಲ್ಲರೂ ಕೂಡ ಬೇಜಾರಾಗಿರ್ತಾರೆ, ಏನು ಆಯಮ್ಮನ ಇಷ್ಟೊತ್ತಲ್ಲಿ ಹೊರಗಡೆ ಹಾಕಿಬಿಟ್ಟಿದ್ದಾರೆ ಅಂತ. ವನಜ ಕೂಡ ಅವ್ರ ಹತ್ರ ಹೊರಗಡೆನೇ ಇರ್ತಾಳೆ. ಇದೇ ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ. Thank you for watching, keep support, thank you, bye bye.